Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾನೇ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please like, share and subscribe to our channel. ಇದು ಯುಗಾದಿ ಹಬ್ಬದ ದಿನ ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಒಳಗಡೆ ಅಡುಗೆ ಮಾಡ್ತಾ ಇದ್ರೆ ನಮ್ಮ ಮಕ್ಕಳು ನೋಡಿ, ನಮ್ಮ ಮನೆ ಮಕ್ಕಳು ತುಂಟಾಟಗಳು ಆಡ್ತಾ ಇದ್ದಾರೆ. ಆ್ಯಂಡ್ ಫುಲ್ ಖುಷಿಯಾಗಿ ಅಕ್ಕ ತಮ್ಮ ಫುಲ್ಲು ಸಖತ್ ಎಂಜಾಯ್ ಮಾಡಿದ್ರು ಮಾತ್ರ. ನನ್ನ ಮಗಳು ಮಾತ್ರ ಹೇಳ್ಬೇಕಾದ ಅವಶ್ಯ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಏನು ಗೊತ್ತಾ, ಇಲ್ಲಿ ಒಬ್ಳೇ ಇರ್ತಾಳಲ್ವಾ, ಜೊತೆಯಲ್ಲಿ ಯಾರಾದರೂ ಒಬ್ಬರು ಸಿಕ್ಕಿದ್ರೆ ಫುಲ್ಲು ಖುಷಿ ನನ್ನ ಪಾಪುಗೆ. ನೋಡಿ ಮಣ್ಣೆಲ್ಲ ಇಸುಕೊಂಡು ನೀರು ಹಾಕ್ಕೊಂಡು ನೋಡಿ ನಮ್ಮ ಮಗಳು ನೋಡಿ ಕೇಣಿ ಮಾಡೋದು ಹೆಂಗೆ ತೀಟೆ ಮಾಡ್ತದ ಪಾಪ ಅವನಿಗೆ. ಹ್ಮ್. ಇದೆಲ್ಲ ಆದಮೇಲೆ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಅಂದರೆ ಎಣ್ಣೆ ಇಟ್ಬಿಟ್ಟು ಬಿಸಿಲಲ್ಲಿ ಬಿಟ್ಟರೆ ಮತ್ತೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಸಿಲಲ್ಲಿ ಬಿಟ್ಟರೆ ಆಮೇಲೆ ಎಣ್ಣೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಮೇಲೆ ನಾವು ರೆಡಿ ಆಗಬೇಕು. ನಾವು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆಗಳು ಮಾಡ್ಕೊಂಡು ಬರಕ್ಕೆ ಹೋಗ್ಬೇಕು. ಫುಲ್ ಆಟ ಆಡ್ತಾ ಇದ್ದಾರೆ ಮಾತ್ರ. ಇದಾಗಿದೆ ಇವ್ರು ಆಟ ಆಡಿದ್ದಾಯಿತು, ಕರ್ಕೊಂಡೋಗಿ ಎಣ್ಣೆ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊತಾ ಇದ್ದಾರೆ ಅವರೇನೆ. ಹ್ಮ್ ಇದೆಲ್ಲ ನಮ್ಮ ಮನೆಯವರೇ ವಿಡಿಯೋ ಮಾಡಿರೋದು. ನಾವು ಒಳಗಡೆ ಅಡುಗೆ ಕೆಲಸ ಮಾಡ್ತಾ ಇದ್ರೆ ಅವರೇ ವಿಡಿಯೋ ಮಾಡ್ಕೊಂಡಿದ್ರು. ನೀಟಾಗಿ ತೊಳ್ಕೊಂಡು ಮತ್ತಿದಂಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಇಲ್ಲಿ ನಾವು ಒಳಗಡೆ ನೋಡಿ ಅಡುಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ನೋಡಿ ಇಲ್ಲಿ ನಮ್ಮ ಯಜಮಾನ್ರು ನಮ್ಮ ಪಾಪುಗೆ ಎಣ್ಣೆ ಹಚ್ಚಿದ್ರು. ಆ್ಯಂಡ್ ವೀಕ್ಷಿತ್ಗೆ ವೀಕ್ಷಿತ್ ಅವರಪ್ಪ ಎಣ್ಣೆ ಹಚ್ಚಿದ್ರು. ನಮ್ಮ ಪಾಪು ನೋಡಿ ಎಣ್ಣೆ ಹಚ್ಕೊಂತ ಇದ್ದಾಳೆ.
ಯುಗಾದಿ ಹಬ್ಬ ಅಂದ್ರೇ ಎಣ್ಣೆ ಸ್ನಾನ, ಎಣ್ಣೆ ಹಚ್ಕೊಂಡು ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಆಗಿ, ಏನು ಗೊತ್ತಾ, ಇದೆಲ್ಲ ಆಚಾರಗಳು ದೇಹ ತಂಪಾಗಿರಲಿ. ಇವಾಗ ಬಿಸಿಲು ಟೈಮ್ ಅಲ್ವಾ, ಫುಲ್ಲು ಬಿಸಿಲಿರುತ್ತೆ, ಹಂಗಾಗಿ ದೇ ದೇಹ ತಂಪಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ದೊಡ್ಡವರು ಆ ಥರ ಎಲ್ಲ ಆಚರಣೆ ಮಾಡ್ತಾ ಇರ್ತಾರೆ. ಅದನ್ನೇ ನಾವು ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಆ್ಯಂಡ್ ನೋಡಿ ಇಲ್ಲಿ ಎಣ್ಣೆ ಹಚ್ಕೊಂಡಿದ್ದಾಯ್ತು, ಇವಾಗ ಬಿಸಿಲಲ್ಲಿ ಆಟ ಆಡ್ತಾ ಇದ್ದಾರೆ ಅಕ್ಕ ತಮ್ಮ ಇಬ್ಬರು. ಬಿಸಿಲಲ್ಲಿ ಕುತ್ಕೊಳ್ರಿ ಅಂತ ಹೇಳಿದ್ರೆ ಫುಲ್ ಆಟನೋ ಆಟ. ಇವಾಗ ಸಾಕು, ಇವ್ರಿಗೆ ಸ್ನಾನ ಮಾಡಿಸ್ಕೊಂಬರ್ಬೇಕು. ನೋಡಿ ಸ್ನಾನ ಎಲ್ಲ ಮುಗೀತು, ರೆಡಿಯಾಗಿದ್ರು. ಬನ್ನಿರಿ ಇಲ್ಲಿ ನಿಂತ್ಕೊಳ್ರಿ ಒಂದ್ಸರಿ ತೋರಿಸ್ತೀನಿ ಅಂತ ಹೇಳಿದೆ. ವಿಡಿಯೋ ಮಾಡ್ತೀನಿ ಬನ್ನಿ ಅಂತ ಅಂದ್ರೆ ಒಂದು ನೀಟಾಗಿ ಜೋಬಲ್ಲಿ ಕೈ ಇಟ್ಕೊಂಡಿಬ್ರು, ಎಷ್ಟು ನೀಟಾಗಿ ನಿಂತ್ಕೊಂಡಿದ್ದಾರೆ ನೋಡ್ರಿ. ನಮ್ಮ ಮನೆಯ ಮುದ್ದು ಮಕ್ಕಳು ಎರಡೂ ಗೊಂಬೆಗಳು, ಎಷ್ಟು ಕ್ಯೂಟಾಗಿದ್ದಾರೆ ನೋಡಿ. ನಮ್ಮ ಪಾಪುಗೆ ಚಿಕ್ಕ ಮಕ್ಳು ಅಂದರೆ ತುಂಬಾ ಇಷ್ಟ, ಅವಳ ಜೊತೆಗೆ ಆಟ ಆಡೋಕ್ಕೆ ಅಂತಂದರೆ. ಚಿಕ್ಕವರು ತಿರುಗಿ ವಯಸ್ಸಾಗಿರೋರು, ಇವ್ರಂದರೆ ತುಂಬ ಇಷ್ಟ ನಮ್ಮ ಮಗಳಿಗೆ. ಇವಾಗ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಇವಾಗ ನಾವು ಇಲ್ಲಿ ನಮ್ಮ ಹೊಲ್ದ ಹತ್ರ ಬೇವಿನ ಮರ ಮತ್ತು ನಾವು ನಮ್ಮ ಹೊಲ್ದ ಹತ್ರ ಬೇವಿನ ಮರ ಅರಳಿ ಮರ ಒಂದೇ ಹತ್ರ ಇದೆ ಗಿಡ ಪಕ್ಕ ಪಕ್ಕ. ಆ್ಯಂಡ್ ಅದಕ್ಕೆ ಪೂಜೆ ಮಾಡ್ಕೊಂಡು ಬರೋಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೇನೋ ಕನಸು ಬಂದಿತ್ತಂತೆ, ಹಂಗಾಗಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇಲ್ಲಿಗೆ ಬಂದಿದ್ದೀವಿ. ನೋಡಿ ಅಕ್ಕಪಕ್ಕ ಎಷ್ಟು ನೀಟಾಗಿ ಇದು ಗಿಡ ಇಟ್ರು ಒಂದೊಂದು ಹತ್ರ ಚಿಗುರಲ್ವಂತೆ, ಹುಟ್ಟಲ್ವಂತೆ. ಅಂಥದ್ದು ಇಲ್ಲಿ ಎಷ್ಟು ನೀಟಾಗಿ ಬೇರ್ ನೋಡಿ ಒಂದ್ಸಲ ನೀವೇ ನಿಮಗೆ ಗೊತ್ತಾಗುತ್ತೆ ನೋಡಿ. ಇವಾಗ ಬೇರ್ ನೋಡಿ, ಒಂದೇ ಹತ್ರನೇ ಮರಗಳು ಹೆಂಗೆ ಹುಟ್ಟಿದಾವೆ. ಅದು ಹಂಗಾಗಿ ನಾವು ಪೂಜೆ ಮಾಡ್ಕೊಂಡು ಬರೋಕೆ ಬಂದಿದ್ದೀವಿ. ಪೂಜೆ ಎಲ್ಲ ಆದಮೇಲೆ ಸಮಾಧಿಗಳ ಹತ್ರ ಹೋಗಿ ನಮ್ಮ ಅಜ್ಜಿ ತಾತ ಮತ್ತು ನಮ್ಮ ಮಾವನವರು ಅಲ್ಲಿಗೆಲ್ಲ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಬೇಕು. ಇದು ಬಂದ್ಬಿಟ್ಟು ನಮ್ಮ ಶೆಡ್ ಮುಂದೆನೇ ಇದೆ, ಅಂದರೆ ಹೊಲ್ದ ಹತ್ರ ಶೆಡ್ ಇದೆ, ಆ ಶೆಡ್ ಮುಂದೆನೇ ಎರಡು ಮರ ಇದ್ದಾವೆ ನೋಡಿ.
ಆಲ್ಮೋಸ್ಟ್ ಪೂಜೆ ಕಂಪ್ಲೀಟ್ ಆಗ್ತಾ ಬಂತು. ನಮ್ಮ ಪಾಪ ಮಾಡ್ತಾ ಇದ್ದಾಳೆ ಇವಾಗ ಪೂಜೆ. ನಮ್ಮ ಪಾಪನು ನಾನಿಬ್ರು. ಇವಾಗ ನಮ್ಮ ಮನೆಯವರು ಮಾಡ್ತಾ ಇದ್ದಾರೆ ಪೂಜೆನ, ನಮ್ಮ ಯಜಮಾನ್ರು, ನಮ್ಮ ಪಾಪ. ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ಇವಾಗ ನೋಡಿ.
ಅಮ್ಮ ಬರ್ತೈತೆ ಹೇಳು. ನೋಡಿ ಈ ಕಡೆ ನೋಡಮ್ಮ.
ಆ್ಯಂಡ್ ಇದು ನಮ್ಮ ಮಾವನವ್ರದ್ದು. ನಮ್ಮ ಮಾವನವ್ರಿಗೂ ಪೂಜೆ ಮಾಡಿಕೊಂಡು.
ಹ್ಞೂ ಕೈ ಮುಗಿ. ತಾತ ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀಯಾ? ಊಟ ಮಾಡ್ದಾ? ತಾತ ಊಟ ಮಾಡು ಅನ್ನು. ತಾತ ಚೆನ್ನಾಗಿದ್ಯಾ ತಾತ? ತಾತನಿಗೆ ಇಟ್ಟಿರೋದು ಅದು, ನೀನು ತಿಂತಿದ್ಯಾ? ತಾತ ತಿನ್ನಕ್ಕಿಟ್ಟಿರೋದು.
ಅಲ್ಲೇ ಇಡಮ್ಮ, ಪೂಜೆ ಮಾಡ್ಬಾ ಚಿನ್ನಿ, ಅಲ್ಲೇ ಇಡಮ್ಮು. ತಾತ ತಿನ್ನಕಮ್ಮವು, ನಿಂಗಲ್ಲ, ನಿಮ್ಮ ಮನೇಲಿ ತಿನ್ನಿ ಬೇಡ, ಅಲ್ಲೇ ಇಡು, ಇಡಮ್ಮ ಅಲ್ಲೇ.
ಪೂಜೆ ಎಲ್ಲ ಕಂಪ್ಲೀಟ್ ಆಗಿ ಮನೆಗೆ ಬಂದು ಎಡೆ ಹಾಕಿದ ಹಾಕಿ ಆ್ಯಂಡ್ ಅದಾದಮೇಲೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಇವಾಗ ಅವ್ರದ್ದೆಲ್ಲ ಆಯಿತು ಗಂಡಸರ್ದು, ಇವಾಗ ನಾವು ಕೂತ್ಕೊಂಡಿದ್ದೀವಿ ಲೇಡೀಸು. ನಮ್ಮದೆಲ್ಲ ಊಟ ಆಗೋಷ್ಟೊತ್ತಿಗೆ ಹನ್ನೆರಡು ಆಗಿತ್ತು, ಹನ್ನೆರಡು ಗಂಟೆ. ಆ್ಯಂಡ್ ನಾನು ಒಂದೂವರೆ ಹಂಗೆ ಇಲ್ಲಿ ನಮ್ಮ ಮನೆ ಮುಂದೆನೇ ಒಂದೆರಡು ಸೀಬೆಕಾಯಿ ಗಿಡ ಇದ್ದಾವೆ, ಸೀಬೆಕಾಯಿ ಗಿಡ ಅಂದರೆ ನಮ್ಮ ಅತ್ತೆ ಇಲ್ಲೇ ಹಾಕಿದ್ದಾರೆ. ಅದರಲ್ಲಿ ಎರಡು ಸೀಬೆಕಾಯಿ ಇದ್ವು, ಅವನ್ನ ನೋಡ್ತಾ ಇದ್ದೆ. ಫುಲ್ಲು ಒಳಗಡೆ ರೆಡ್ಡಲ್ಲಿ ಇರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತಾ ನೋಡಿ. ಕಬ್ಬು ನೋಡಿ ಎಷ್ಟು ದಪ್ಪ, ಎಷ್ಟೊಂದಿದಾವೆ ಗೊತ್ತಾ, ಆದರೆ ತಿನ್ನೋರೇ ಇಲ್ಲ, ಅಷ್ಟೊಂದಿದೆ. ಇಲ್ಲೆಲ್ಲ ಸೊಪ್ಪು ಹಾಕ್ಕೊಂಡಿದ್ದಾರೆ ನಮ್ಮತ್ತೆ ನೋಡಿ. ಇಲ್ಲಿ ಇದು ಇನ್ನೊಂದು ಗಿಡ, ಇದು ರೆಡ್, ಒಳಗಡೆ ರೆಡ್ ಇರುತ್ತೆ ಸೇಪೆಕಾಯಿ, ಅಲ್ಲಿ ವೈಟ್ ಇರುತ್ತೆ ಆ ಮರದಲ್ಲಿ. ನೋಡಿ ಎರಡು ಹಣ್ಣಾಗಿದ್ದಾವೆ ಇಲ್ಲಿ ಕಾಣಿಸುತ್ತೆ ನೋಡಿ. ನೋಡಿ ಇಲ್ಲಿ ಅವನು ತೆಗಿಯೋಣ ಅಂತ ಕಿತ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದೀನಿ, ತೆಗಿಯೋಣ ಅಂತ ಹೇಳ್ಬಿಟ್ಟು. ಟೇಸ್ಟು ಚೆನ್ನಾಗಿರುತ್ತೆ, ಆದರೆ ಬೀಜ ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲಿ. ಅದೇ ಬೀಜ ಸ್ವಲ್ಪ ಕಮ್ಮಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
March, April, June, July, August, August fifteen, seventeen, eighteen, nineteen, twenty.
ಚಿನ್ನಿ, ನೀನು ಹೇಳು.
August fifteen ಅಂತ సిక్స్టీన్ సెవెంటీన్ ఎయిటీన్కి వెళ్ళిపోతారు. మరి ఎన్నిసార్లు చెప్పించినా అదే పనే చేస్తాడు.
Sixty,
కాదు, జనవరి.
అమ్మ nine, U
ಹಂಗಲ್ಲ, ನೀವಿಬ್ರು ಮಾತಾಡ್ರಿ,
A B C D E F G
ನೀವಿಬ್ರು ಮಾತಾಡ್ರಿ.
పరిణితి దగ్గర మాట్లాడు నువ్వు. అక్క అక్క అని మాట్లాడు.
A B C D E F G H I J K.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನೀನು ಹೇಳು,
ಧನ್ಯವಾದಗಳು. ಇದರ ಕಂಟಿನ್ಯೂಷನ್ ವ್ಲಾಗು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಓಕೆನಾ?
ನಾನು ತೋರಿಸ್ತೀನಿ, ನೀನು ಹೇಳು.
ಬಾಯ್ ಬಾಯ್.
ಏ.